Hello everyone, welcome back to another video. ನಾವು ದಿನಾಲೂ ಊಟ ಮಾಡ್ತೀವಿ. ಊಟ ಮಾಡುವಾಗ ಊಟದ ಬಗ್ಗೆ ಕೂಡ ಮಾತಾಡ್ತೀವಿ. ಊಟ ಹೇಗಿತ್ತು, ಊಟ ಏನ್ ಮಾಡ್ದಿ, ಊಟ ಯಾವಾಗ ಮಾಡ್ತೀಯಾ ಅಂತ. ಹಾಗಾದ್ರೆ ಇವುಗಳನ್ನ ಇಂಗ್ಲಿಷ್ ಅಲ್ಲಿ ಹೇಗೆ ಕೇಳಬೇಕು? ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಫುಡ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಕೆಲವು ಸ್ಪೋಕನ್ ಇಂಗ್ಲಿಷ್ ವಾಕ್ಯಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. Without a further ado, let's get started. ವಿಡಿಯೋದಲ್ಲಿ ಮುಂದುವರಿಯುವ ಮುಂಚೆ ಒಂದು ವಿಷಯವನ್ನ ನೆನ್ಪಿಟ್ಕೊಳ್ಳಿ. ನಾವು ಮುಂಜಾನೆ ಏನು ಉಪಹಾರ ಮಾಡ್ತೀವಿ ಅಥವಾ ನಾಷ್ಟ ಮಾಡ್ತೀವಿ, ಅದಕ್ಕೆ ನಾವು ಇಂಗ್ಲಿಷಲ್ಲಿ ಬ್ರೇಕ್ಫಾಸ್ಟ್ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ನಾವು ಮಧ್ಯಾಹ್ನ ಊಟ ಮಾಡುವುದನ್ನ ಇಂಗ್ಲಿಷಲ್ಲಿ ಲಂಚ್ ಅಂತ ಹೇಳ್ತೀವಿ. ರಾತ್ರಿ ಊಟ ಮಾಡುವುದನ್ನ ಇಂಗ್ಲಿಷಲ್ಲಿ ಡಿನ್ನರ್ ಅಂತ ಕರಿತೀವಿ. ಫಸ್ಟ್ ಸೆಂಟೆನ್ಸ್ ನೋಡಿ, ನಿಮ್ದು ಊಟ ಆಯ್ತಾ ಅಂತ ಕೇಳಬೇಕಂದ್ರೆ ಇಂಗ್ಲಿಷಲ್ಲಿ ಯಾವ ರೀತಿ ಕೇಳಬೇಕು? ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಕೇಳ್ತೀವಿ ಅಂದ್ರೆ, "Have you had your dinner?" ಅಂದ್ರೆ ರಾತ್ರಿ ಊಟ ಆಯ್ತಾ ಅಂತ ಕೇಳ್ತಾ ಇದ್ದೀವಿ. "Have you had your breakfast" ಅಂದ್ರೆ ನಿಮ್ಮ ಉಪಹಾರ ಆಯ್ತಾ ಏನಂತ. ಅದೇ ರೀತಿಯಾಗಿ "Have you had your lunch" ಅಂದ್ರೆ ನಿಮ್ಮ ಮಧ್ಯಾಹ್ನದ ಊಟ ಆಯ್ತಾ ಅಂತ. ಇದನ್ನು ಇನ್ನೊಂದು ರೀತಿಯಲ್ಲಿ ಕೇಳಬಹುದು. ಅದೇನಂದ್ರೆ, "Had your breakfast?" ನಿಮ್ಮ ತಿಂಡಿ ಆಯ್ತಾ ಅಥವಾ ಉಪಹಾರ ಆಯ್ತಾ? "Had your lunch?" ನಿಮ್ಮ ಲಂಚ್ ಆಯ್ತಾ? ಈ ಒಂದು ವಾಕ್ಯವನ್ನು ಕೂಡ ಯೂಸ್ ಮಾಡಿ ನೀವು ಯಾರಿಗಾದ್ರೂ ನಿಮ್ದು ಊಟ ಆಯ್ತಾ ಅಂತ ಕೇಳಬಹುದು. ನೆಕ್ಸ್ಟ್ ಸೆಂಟೆನ್ಸ್ ನೋಡಿ, ಉಪಹಾರ ಸಿದ್ಧವಾಗಿದೆನಾ ಅಂತ ಕೇಳಬೇಕಂದ್ರೆ ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಕೇಳಬಹುದು? Is breakfast ready? Is breakfast ready? ಅಂದ್ರೆ ಉಪಹಾರ, ನಾಷ್ಟ ಅಥವಾ ತಿಂಡಿ ರೆಡಿ ಆಗಿದೆನಾ ಅಂತ ಕೇಳ್ತಾ ಇದ್ದೇವೆ. ನೆಕ್ಸ್ಟ್ ಸೆಂಟೆನ್ಸ್ ನೋಡಿ, ನಾನು ನಾಷ್ಟ ತಯಾರಿಸುತ್ತಿದ್ದೇನೆ ಅಥವಾ ನಾನು ಉಪಹಾರ ತಯಾರಿಸುತ್ತಿದ್ದೇನೆ. ಇದನ್ನು ಯಾವ ರೀತಿ ಹೇಳ್ಬೋದು? I am preparing breakfast. I am preparing breakfast. ಇದನ್ನು ನಾವು ಬ್ರೇಕ್ ಫಾಸ್ಟ್ ಅಂತ ಉಚ್ಚಾರ ಮಾಡೋದಿಲ್ಲ, ಬ್ರೇಕ್ ಫಾಸ್ಟ್ ಅಂತ ಉಚ್ಚಾರ ಮಾಡ್ತೀವಿ, ರೈಟ್? ಇದನ್ನ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಸೆಂಟೆನ್ಸ್ ನೋಡಿ, ನಾಷ್ಟದಲ್ಲಿ ಏನಿದೆ ಅಥವಾ ತಿಂಡಿಯಲ್ಲಿ ತಿನ್ನೋದಕ್ಕೆ ಏನಿದೆ? ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಕೇಳಬಹುದು? What is for breakfast? What is for breakfast ಅಂದ್ರೆ ನಾಷ್ಟಾದಲ್ಲಿ, ತಿಂಡಿಯಲ್ಲಿ ಅಥವಾ ಉಪಹಾರದಲ್ಲಿ ತಿನ್ನೋದಕ್ಕೆ ಏನಿದೆ ಅಂತ. ನೆಕ್ಸ್ಟ್ ಒನ್, ನಾನು ಉಪಹಾರದಲ್ಲಿ ಉಪ್ಪಿಟ್ಟು ಮಾಡಿದ್ದೇನೆ. ನಾನು ಉಪಹಾರದಲ್ಲಿ ಉಪ್ಪಿಟ್ಟು ಮಾಡಿದ್ದೇನೆ. ಇದನ್ನು ಯಾವ ರೀತಿ ಹೇಳ್ಬಹುದು? I have prepared uppittu for breakfast. I have prepared uppittu for breakfast. ನಾನು ದಿನಾಲು ಎಂಟು ಗಂಟೆಗೆ ಉಪಹಾರ ಮಾಡುತ್ತೇನೆ ಅಥವಾ ನಾಷ್ಟ ತಿನ್ನುತ್ತೇನೆ. I eat breakfast at eight o'clock every day. I eat breakfast at eight o'clock every day. Next ನೋಡಿ, ಇವತ್ತು ಮಧ್ಯಾಹ್ನ ಊಟದಲ್ಲಿ ಏನಿದೆ ಅಥವಾ ಇವತ್ತು ಮಧ್ಯಾಹ್ನ ಊಟದಲ್ಲಿ ತಿನ್ನೋದಕ್ಕೆ ಏನಿದೆ? ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬಹುದು? What is for lunch today? What is for lunch today? Next ನೋಡಿ, ನಾವು ಒಟ್ಟಿಗೆ ಅಥವಾ ಜೊತೆಯಲ್ಲಿ ಊಟ ಮಾಡೋಣ. ಸಾಮಾನ್ಯವಾಗಿ ನಾವು ನಮ್ಮ ಕಾಲೀಗ್ಸ್ ಅಥವಾ ಫ್ರೆಂಡ್ಸ್ಗಳಿಗೆ ಹೇಳ್ತೀವಿ ಒಟ್ಟಿಗೆ ಊಟ ಮಾಡೋಣ ಅಂತ. ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬಹುದು? Let's eat together.
Let's eat together. Next ನೋಡಿ, ನೀನು ಮಧ್ಯಾಹ್ನದ ಊಟ ಎಷ್ಟು ಗಂಟೆಗೆ ಮಾಡ್ತೀಯಾ? ಈ ಒಂದು ವಾಕ್ಯವನ್ನು ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? What time do you eat your lunch ಅಥವಾ what time do you have your lunch? Next ನೋಡಿ, ನಾನು ದಿನಾಲು ಒಂದು ಗಂಟೆಗೆ ಮಧ್ಯಾಹ್ನದ ಊಟ ಮಾಡುತ್ತೇನೆ. ಇದನ್ನು ಯಾವ ರೀತಿ ಹೇಳ್ಬೋದು? I eat lunch at one o'clock every day. I eat lunch at one o'clock every day. ಅಥವಾ ನೀವು ಇದನ್ನು I have lunch at one o'clock ಅಂತ ಕೂಡ ಹೇಳ್ಬಹುದು. ನೆಕ್ಸ್ಟ್ ನೋಡಿ, ಇಂದು ರಾತ್ರಿ ಊಟಕ್ಕೆ ಏನಿದೆ ಅಂದ್ರೆ ಊಟದಲ್ಲಿ ತಿನ್ನುವುದಕ್ಕೆ ಇವತ್ತು ರಾತ್ರಿ ಏನ್ ಮಾಡಿದ್ದೀರಾ ಅಂತ. ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? What is for dinner tonight? Tonight ಅಂದ್ರೆ ಇಂದು ರಾತ್ರಿ, ಇವತ್ತು ರಾತ್ರಿ ಅಂತ ಅರ್ಥ. ನಾನು ಚಪಾತಿ ಮತ್ತು ಎಗ್ ಕರಿ ಮಾಡಿದ್ದೇನೆ ಅಂದ್ರೆ ಇವತ್ತು ರಾತ್ರಿ ತಿನ್ನುವುದಕ್ಕೆ ನಾನು ಚಪಾತಿ ಮತ್ತು ಎಗ್ ಕರಿ ಮಾಡಿದ್ದೇನೆ. ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? I have prepared chapati and egg curry. I have prepared chapati and egg curry. Next ನೋಡಿ, ನಾನು ರಾತ್ರಿ ಅನ್ನ ತಿನ್ನುವುದಿಲ್ಲ. ಕೆಲವೊಬ್ರು ಅವಾಯ್ಡ್ ಮಾಡ್ತಾರೆ ರಾತ್ರಿ ಅನ್ನ ತಿನ್ನುವುದನ್ನ. ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? I don't eat rice at night. In night ಅಂತ ಹೇಳಬಾರ್ದು, ಅದು ತಪ್ಪಾಗತ್ತೆ. ಯಾವಾಗಲೂ ನೈಟ್ ಬಂದ್ರೆ ಎಟ್ ಅನ್ನ ಬಳಸಬೇಕು. I don't eat rice at night. Next one, ದಯವಿಟ್ಟು ಊಟವನ್ನು ಬಿಸಿ ಮಾಡಿ. ಮಧ್ಯಾಹ್ನದ ಊಟ ಇದೆ, ಈಗ ತಿನ್ನೋಣ ಅಂತ ಅದನ್ನ ಸ್ವಲ್ಪ ಬಿಸಿ ಮಾಡಿ. ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? Please heat the food. Please heat the food ಅಂದ್ರೆ ದಯವಿಟ್ಟು ಊಟವನ್ನು ಬಿಸಿ ಮಾಡಿ ಅಂತ ಅರ್ಥ. ನೆಕ್ಸ್ಟ್ ನೋಡಿ, ನನ್ನ ಹೊಟ್ಟೆ ತುಂಬಿದೆ, ಇನ್ನೂ ತಿನ್ನೋಕ್ಕಾಗಲ್ಲ. ಈ ಒಂದು ವಾಕ್ಯವನ್ನು ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? I am full, I can't eat more. I am full ಅಂದ್ರೆ ನನ್ನ ಹೊಟ್ಟೆ ತುಂಬಿದೆ, ಇನ್ನೂ ತಿನ್ನೋಕ್ಕಾಗಲ್ಲ ಅಂದ್ರೆ I can't eat more. Next ನೋಡಿ, ತಿಂದ ಮೇಲೆ ನೀರು ಕುಡಿಯಿರಿ. ಇದನ್ನು ಯಾವ ರೀತಿ ಹೇಳ್ಬೋದು? Drink water after eating. Drink water after eating. ತಿಂದ ಮೇಲೆ ನೀರು ಕುಡಿಯಿರಿ. ನೆಕ್ಸ್ಟ್ ನೋಡಿ, ನನಗೆ ಮನೆಯ ಊಟ ತುಂಬಾ ಇಷ್ಟ. ಅಂದ್ರೆ ನನಗೆ ಹೊರಗಡೆ ತಿನ್ನೋದು ಅಷ್ಟು ಇಷ್ಟ ಇಲ್ಲ, ಮನೆಯಲ್ಲಿ ಏನು ಮಾಡಿರ್ತಾರೆ ಅದು ತುಂಬಾ ಇಷ್ಟ. ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? I like home made food ಅಥವಾ I love home made food. ಈ ಎರಡು ರೀತಿಯಲ್ಲಿ ಹೇಳ್ಬಹುದು. ನೆಕ್ಸ್ಟ್ ಒನ್, ಆಹಾರವನ್ನು ವ್ಯರ್ಥ ಮಾಡಬೇಡ, ಎಷ್ಟು ಬೇಕು ಅಷ್ಟೇ ತಿನ್ನು, ವ್ಯರ್ಥ ಮಾಡಬೇಡ. ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? Don't waste food. Don't waste food. Next one, ಯಾವಾಗಲೂ ತಿನ್ನುವುದಕ್ಕಿಂತ ಮೊದಲು ಕೈ ತೊಳೆದುಕೋ. ಈ ಒಂದು ವಾಕ್ಯವನ್ನು ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? Always wash your hands before eating. Always wash your hands before eating. Next ನೋಡಿ, ಈ ಆಹಾರ ತುಂಬಾ ರುಚಿಕರವಾಗಿದೆ. ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು?
This food is so delicious. Tasty ಅಂದರೆ ರುಚಿಕರ, ತುಂಬ ರುಚಿಕರವಾಗಿದೆ ಅಂತ ಹೇಳ್ಬೇಕಂದ್ರೆ ಡಿಲಿಷಿಯಸ್ ಅಂತ ಯೂಸ್ ಮಾಡ್ತೀವಿ. This food is so delicious. Next ನೋಡಿ, ಅವನಿಗೆ ಹೊರಗಡೆ ತಿನ್ನುವುದು ತುಂಬಾ ಇಷ್ಟ. ಈ ಒಂದು ವಾಕ್ಯವನ್ನು ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬಹುದು? He likes eating outside ಅಥವಾ He loves eating outside. ನೀವು ಈ ಎರಡು ವಾಕ್ಯಗಳನ್ನ ಬಳಸಬಹುದು. That's all in today's video. If you like the video, don't forget to subscribe to the channel. Let's catch you in the next video. Till then, take care. Thank you.